ಅಥವಾ ಅಟ್ ಪ್ರೆಸೆಂಟ್ ನನ್ನ ವಿಚಾರದಿಂದ ಸೈಕೋಸೊಮ್ಯಾಟಿಕ್ ಡಿಸಾರ್ಡ್ರಿಂದ ಈ ಥಾಟ್ ಜನ್ರೇಟ್ ಆಗಿಬಿಟ್ಟು ನನ್ನ ಸಟಲ್ ಬಾಡಿಗಳು ಡ್ಯಾಮೇಜ್ ಆಗಿದೆಯಾ, ಸೊ ಯಾವ ಥರ ಅಂತಂದ್ಬಿಟ್ಟು ಇದೇನು ಮಾಡುತ್ತಂದರೆ ರಿಯಲ್ ಟೈಮ್ ಅನಲೈಸ್ ಮಾಡುತ್ತೆ. ಅನಲೈಸ್ ಮಾಡೋದಲ್ಲದೆ ಈಗ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ. ಓಕೆ, ಸೊ ಈ ಚಕ್ರಗಳನ್ನ ಕರೆಕ್ಟಾಗಿ ಅನಾಲಿಸಿಸ್ ಮಾಡಿದಾಗ ಕೆಲವೊಂದು ಟೈಮು ರಿಗರು, ಕಿಯಾಸು ಅಂತ ಬೇರೆ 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 ಏನು ಆಗಿದೆ ಅಂತ ಅನಾಲಿಸಿಸ್ ಮಾಡಿ ತೋರಿಸ್ತದೆ. ತೋರಿಸೋದಲ್ಲದೆ ಅವು ಏನು ಇಂಬ್ಯಾಲೆನ್ಸ್ ಇದೆ ಅಂತ ಅನಾಲಿಸಿಸ್ ಮಾಡಿ ತೋರಿಸ್ತದಲ್ವಾ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಫೈನಾನ್ಷಿಯಲಿ ನಿಮ್ಮ ಚಕ್ರಗಳೇನಾರ ಬ್ಲಾಕ್ ಆಗಿತ್ತಂದರೆ, ಫಾರ್ ಎಕ್ಸಾಂಪಲ್ ಫೈನಾನ್ಸ್ ರಿಲೇಟೆಡ್ ನಾವೇನಂತ ತಿಳ್ಕೊತೀವಿ, ರೂಟ್ ಚಕ್ರ, ಮೂಲಾಧಾರ ಅದೇನಪ್ಪ ಅಂದ್ರೆ ರಿಗರ್ ಆಗಿತ್ತು, ಕಿಯೋಸ್ ಆಗಿತ್ತು, ಪ್ರಾಪರ್ ಫಂಕ್ಷನಿಂಗ್ ಇಲ್ಲ ಅಂತಂದರೆ ಅಂದರೆ ಅದು ಏನಾಗತ್ತಪ್ಪ ಅಂದ್ರೆ ನಿಮ್ಮ ಫೈನಾನ್ಸಿಯಲ್ಲು ಇಂಬ್ಯಾಲೆನ್ಸ್ ಫೇ ಫೇಸ್ ಮಾಡ್ತೀರಿ ನೀವು. ಅಂದರೆ ನಿಮ್ಗೆ ಬರುವಂಥ ಹಣ ಬರದೇ, ಕರೆಕ್ಟ್ ಟೈಮ್ ಬರದೇ ಇರ್ಬೋದು, ಅಮೌಂಟ್ ಸ್ಟಕ್ ಆಗೋದು, ಈ ಥರ ಎಲ್ಲ ನೀವು ಫೀಲ್ ಮಾಡ್ತೀರ. ಸೊ ಇದೇನು ಮಾಡುತ್ತೆ, ರಿಯಲ್ ಟೈಮ್ ಅನಾಲಿಸಿಸ್ ಮಾಡಿ ಎಲ್ಲಿ ರೂಟ್ ಚಕ್ರದಲ್ಲಿ ಪ್ರತಿಯೊಂದು ಚಕ್ರದಲ್ಲಿ ಒಂದೊಂದು ಪೆಟಲ್ಸ್ಗಳಂತ ಇದ್ದಾವೆ, ಆ ಪೆಟಲ್ಸ್ಗಳನ್ನಪ್ಪ ಏನಪ್ಪ ಅಂದರೆ ಟ್ಯಾಪ್ ಮಾಡಿ ಇದೇನು ಮಾಡುತ್ತೆ, ಅದನ್ನು ಹಾರ್ಮೊನೈಸ್ ಮಾಡುತ್ತೆ. ಥ್ರೂ ಬ್ರಾಸ್ಲೆಟ್ ಮುಖಾಂತರ ಅದನ್ನು ನಾವು ಹೀಲ್ ಮಾಡ್ಬೋದು. ಸೆವೆನ್ ಚಕ್ರದು ಪ್ರೋಗ್ರಾಮ್ ಇದೆ through the physical level. Okay, physical ಲೆವೆಲಲ್ಲಿರುವಂತಹ ಚಕ್ರನ balance ಮಾಡ್ಬೋದು. ಅದೇ ಥರ ಸಟಲ್ ಬಾಡೀಸಲ್ಲಿರುವಂತಹ ಆ ಇಂಬ್ಯಾಲೆನ್ಸ್, ಆ ಸಟಲ್ ಬಾಡೀಸಲ್ಲಾಗಿರುವಂತಹ ಚಕ್ರ ಆ ಇಂಬ್ಯಾಲೆನ್ಸ್ ಕೂಡ ಇದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಒಂದು ಸಾರಿ ಔರಾ ಅನಾಲಿಸಿಸ್ ಮಾಡಿದ್ಮೇಲೆ ಕಂಪ್ಲೀಟಾಗಿ ತ್ರೀ ವೀಕ್ಸ್ ಅದನ್ನು ರನ್ ಮಾಡಬೇಕು. ಎಷ್ಟು ನಿಮಿಷ? ಮೊದಲು thirty eight second into seven times, ಅದಾದಮೇಲೆ ಟ್ವೆಂಟಿ ಸೆವೆನ್ ಮಿನಿಟ್.